ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ಅವರ ಮತ್ತೆ ಅದ್ರ ಕೆಳಗೆ ಅವರು Returning ಇತ್ತು ಅಂತಂದ್ರೆ, ಅವರು ಬ್ಯಾಂಕ್ ಸಾಲ ಇತ್ತು ಅಂದ್ರೆ ಅದಕ್ಕೆ ನಾವು ಕೊಡ್ತೀವಿ, ಅದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ನಾವು ಕೊಡಂಗಿಲ್ಲ ಅಂತ ಹೇಳಿರಿ.
Twelve thousand five hundred.
ಅದು ನೋಡೇ ಕೊಡುವಂಗಿದ್ರೆ ಒಬ್ಬ ಹೆಣ್ಮಕ್ಳಿಗೆ ಎರಡು ಮೂರು ಲಕ್ಷ ಸಾಲ ಹೆಂಗೆ ಹೋಗ್ತಾವ? ಇಟ್ಟೆ ಹೇಳೋ ಎರಡು ಮೂರು ಲಕ್ಷ ಕೇಳೋ ನಾವು ಎರಡು ಮೂರು ಲಕ್ಷ ಹೋಗ್ತದೆ. ಅದಕ್ಕೆ ನಿಮ್ಮ ಉತ್ತರ ಏನಿದೆ ಅಂದ್ರೆ ಅದನ್ನು ನಾನೇ ಹೇಳ್ತೀನಿ. ಏನು ಅಂತಂದರೆ, ನಾನು ಆಗಲೇ ಹೇಳಿದ್ನಲ್ಲಿ ಇವರೆಲ್ಲ ಹೆಸರು ಮೇಲೆ ಸಾಲ ತೊಗೊಂಡಿದ್ದೀನಿ, ಅದಕ್ಕೆ ನಮ್ಗೆ ನಾಲ್ಕೈದು ಲಕ್ಷ ಸಾಲ ಇದೆ ಅಂತ ನಿಮ್ಮದು ವಾದ ಆಯ್ತು, ಕರೆಕ್ಟಾ?
Sir, indebtedness
correct. ಅದನ್ನ ಹೊರತು ಒಂದು ನಿಮಿಷ, ಅದನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ನಿಮ್ಮ ನಾಲ್ಕೈದು ನಾನು ಫೈನಾನ್ಸ್ಗಳಲ್ಲಿ ತೊಗೊಂಡು ಎಷ್ಟು ಸಾಲ ಕೊಡ್ತೀರಿ ನೀವು? ಮ್ಯಾಕ್ಸಿಮಮ್ ಎಷ್ಟು ಸಾಲ ಆಯ್ತು ನಿಮ್ಮದು? ಮ್ಯಾಕ್ಸಿಮಮ್ ಸಾಲ ಎಷ್ಟು ಕೊಡ್ತೀರಿ?
First time forty seven thousand ಕೊಡ್ತೇವೆ ರೀ.
one lakh sir, one lakh.
ಒನ್ ಲ್ಯಾಕ್ ತರ್ಟಿ ಏಟ್ ತೌಸಂಡ್ ತನಕ ಕೊಡ್ತೀವಿ ಒಬ್ಬರಿಗೆ ಹಾಂ ಲಾಸ್ಟ್.
ಹ್ಞೂ, ಒಬ್ರಿಗೆ. ಹಾಂ, ಅಷ್ಟು ಕೊಡ್ತೀರಿ ನೀವು.
And K Y C two lakhs sir.
ಹಾಂ,
One lakh, two lakhs sir.
Two lakh Two lakh ಅವ್ರ ಸಿವಿಲ್ ಸ್ಕೋರ್ ನೋಡಿನೂ ಕೊಡ್ತೀನಿ ಅಂತ
One K Y C two lakh. Sir, indebtedness cap ಅಂತ
ಹಾಂ, ಸಿಬಿಲ್ ಸ್ಕೋರ್ ಅದು ಅವ್ರ
ಹೇಳ್ಬೇಕು,
ಇಂಡೆಪ್ಟ್ನೆಸ್ ಕ್ಯಾಪ್ ಅಂತ ಇರುತ್ತೆ, ಅಪ್ ಟು ಟೂ ಲ್ಯಾಕ್ ತನಕ ಕೊಡ್ಬೋದು.
ಕೊಡ್ತೀರಿ.
ಅವ್ರ ರಿಪೇಮೆಂಟ್ ರೆಕಾರ್ಡ್ ಮೇಲೆ ಪೇ ಹೋಗುತ್ತೆ ರೀ.
Divided by N number of ಇದು ಏನು ಫೈನಾನ್ಸ್ಗಳು ಎಲ್ಲ ಸೇರಿ ಟೂ ಲ್ಯಾಕ್ ಒಳಗೆ ಇರಬೇಕು, ಕ್ಯಾಪ್ ಇರುತ್ತೆ.
ಹ್ಞೂ, ಹಾಂ, ಟೂ ಲ್ಯಾಕ್ ಒಳಗಡೆ ಇರಬೇಕು ಅಂಥವ್ರಿಗೆ ಕೊಡ್ತಾ ಇದಾರೆ ಅಂತ. ಬಟ್ ಅದನ್ನು ಮೀರಿ ಅದಾರ, ಅದನ್ನು ಮೀರಿ ಇದ್ದವ್ರು ಏನಂತಂದ್ರೆ ಬೇರೆ ಹೆಸರಲ್ಲಿ ಸಾಲ ತೊಗೊಂಡಿದ್ದಾರೆ. ಎರಡು ಮೂರನೇದು, ಈಗ ನಮ್ಮವರು ಹೇಳಿದರು ಹವಾಲ್ದಾರ ದಿನ ಪ್ರತಿದಿನ ಒಬ್ಬ ಹೆಂಗಸರು ಬರ್ತಾರೆ, ಬಂದು ಇಂಥವ್ರ ಸಾಲ ನಾವು ಫೈನಾನ್ಸ್ ತೊಗೊಂಡಿದ್ದೀವಿ ಸರ್, ಇವು ತೆಗಿಸ್ಕೊಟ್ಟಿದ್ವಿ, ಆಕೆ ತೊಗೊಂಡು ಓಡಿ ಹೋದ್ರು, ಆಕಿನೂ ಬರ್ತಾ ಇಲ್ಲ, ಫೈನಾನ್ಸ್ ಅವ್ರು ಬಿಡ್ತಾ ಇಲ್ಲ ಅಂತೇಳಿ. ಇದು ನಿಮ್ದು ಹಣೆ ಬರ. ನಾನು ಓಪನ್ ಹೇಳಕತ್ತೀನಿ, ಇದು ನಿಮ್ಮ ಹಣೆ ಬರ. ತೆಗಿಸ್ಕೊಡ್ಬಾರ್ದು, ನಿಮ್ಮ ಕಡೆ ಆಗ್ತಾರೆ ಕಟ್ಟಬೇಕು, ಹೊಲ ತೆಗಿಸ್ಕೊಡ್ಬಾರ್ದು, ಓಪನ್ ಹೇಳಕತ್ತೀನಿ. ನಾಳೆಯಿಂದ ನಮ್ಮ ಪೊಲೀಸ್ ಕಡೆ ಇದು ಬಂದು ಕಂಪ್ಲೇಂಟ್ ಕೊಟ್ಟರೆ ನಾನು ಅದನ್ನ ಒಪ್ಪಂಗಿಲ್ಲ. ನೀವ್ಯಾಕೆ ತೆಗಿಸ್ಕೊಡ್ತೀರಿ? ಓಡ್ ಹೋಗಕ್ಕೆ ತೆಗಿಸ್ಕೊಡ್ತಾ ಇದೀರಿ? ನಾನು ಆಗಲೇ ಮೊನ್ನೆನೂ ಹೇಳಿದ್ದೀನಿ, ಈಗಲೂ ಹೇಳ್ತೇನೆ ಕೇಳಿ. ನಿಮಗೆ ಒಬ್ಬನೇ ವ್ಯಕ್ತಿ ನಾಲ್ಕೈದು ಲಕ್ಷ ತಗೊಳ್ತೀನಿ ಅಂದ್ರೆ ನೀವು ಯಾಕೆ ಕೊಡಿಸ್ತಾ ಇದ್ದೀರಿ? ಕೊಡಬೇಡಿ. ನಿಮ್ಮ ಹೆಸರು ಸಾಲ ತೆಗೆದು ಯಾಕೆ ಕೊಡ್ತಿದ್ರಿ? ನಿಮಗೆ ಅವಶ್ಯಕತೆ ಇದ್ರೆ ತಕೊಳ್ಳಿ. ನೀನಾಗಲೇ ಹೇಳಿದಿಯಮ್ಮ, ನಾನು ಹನ್ನೆರಡು ಜನರಿಗೆ ಕೊಡಿಸಿದ್ದೀನಿ.
ಇಲ್ರಿ, ಗ್ರೂಪ್ ಲೋನ್ ಅಂತ ಇರ್ತೈತ್ರಿ ಸರ್. ಅವ್ರ ಹೇಳ್ತಾರ್ರಿ, ಐದ್ ಮಂದಿ ಹನ್ನೆರಡ್ ಮಂದಿ ಕೂಡ್ಸ್ರಿ,
ಕೇಳಮ್ಮ, ಗ್ರೂಪ್ ಲೋನ್
ಸರ್,
ಐದ್ ಮಂದಿ ಕೂಡ್ಸ್ರಿ, ಅವಾಗ ಗ್ರೂಪ್ನ್ಯಾಗ
ಬಿಡಿ ನೋಡ, ಒಂದ್ ನಿಮಿಷ. ನೀವೇ ಹೇಳ್ತೀರ ಅವ್ರಿಗೆ ಗ್ರೂಪ್ ಕೊಡಿಸ್ ಅಂತೇಳಿ. ಅವ್ರು ಹೇಳಕತ್ತಾರ ನೀವು ಐದು ಮಂದಿ ಹತ್ತು ಮಂದಿ ಕೂಡಿ ಬರ್ರಿ ಅಂತ ಹೇಳ್ತಾರಲ್ಲ ಅವ್ರು.
ಮೂರ್ ಮಂದಿ ಇಲ್ಲ ಅಂದ್ರ ಐದ್ ಮಂದಿ ಗ್ರೂಪ್ನ ಇರ್ತೈತ್ರಿ ಅದು.
ಒಬ್ಬರೊಬ್ಬರು ಕೊಡಂಗಿಲ್ಲ
ಅಲ್ಲ, ಒಬ್ಬರು ಕೊಡೋದು ಬೇಡ. ನಂದೇನ್ ಪ್ರಶ್ನೆ ಅಂದ್ರೆ, ನೀವು ಗ್ರೂಪ್ ಮಾಡ್ಕೊ, ನೀವೇ ಗ್ರೂಪ್ ಮಾಡ್ಕೋರಿ ಅನ್ನೋ ಲೆಕ್ಕಾಚಾರ ಆಯಮ್ಮ ಹೇಳಕತ್ತಲ್ಲ.
ಅವರ ಗ್ರೂಪ್ ಮಾಡ ಅವರ ಗ್ರೂಪ್ ಮಾಡ.
ಇಲ್ಲ ಸರ್, ಬರೋಲ್ಲ ಸರ್, ಮಾಡ್ತಾರೆ ಸರ್, ಗ್ರೂಪ್ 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 ಮಾಡಿಸ್ತಾರೆ ಸರ್ ಅವ್ರ.
ನೀವೇ ಗ್ರೂಪ್ ಮಾಡ್ಕೋರಿ ಅಂತ ಅವ್ರಿಗೆ ಹೇಳ್ತೀರಂತಲ್ಲ, ಯಾಕೆ?
ಗ್ರೂಪ್ ನಾವು ಮಾಡಲ್ರಿ, ಅವ್ರು ಅವ್ರು ಅಲ್ಲಲ್ಲಿ ಒಂದು ಏರಿಯಾದಾಗ ಓಣ್ಯಾದೊಳಗೆ ಮಾಡ್ಕೋತಾರೆ ಸರ್.
ಎದಕ್ಕಿಲ್ಲ ಅಂತಾರೆ ನೀವು?
ಅಂದ್ರೆ ಈಗ ನಾವು ಒಬ್ಬೊಬ್ರಿಗೆ ಸಾಲ ಕೊಡಲ್ಲ ಸರ್,
ಹಾಂ.
ಸರ್, ಸರ್ ಒಂದ್ ಮಿನಿಟ್ ಸರ್.
ಒಬ್ಬೊಬ್ರಿಗೆ ಸಾಲ ಕೊಡಲ್ಲ ನಾವು.
ಗ್ರೂಪ್ ಮಾಡಾಕ ಓನ್ಯಾಗ ಮೊದಲು ಇವ್ರು ಹೋಗಿರ್ತಾರ, ಇವ್ರು ಬ್ಯಾಂಕಿಗೆ ಏನು ಹೋಗಂಗಿಲ್ಲ.
ಆಯ್ತಮ್ಮ, ನೀ ಗ್ರೂಪ್ ಮಾಡ್ಕೊಂಡು ಸಾಲ ಕೊಡ್ಕೊಂಡು ಬರ್ತಿದ್ರೆ ಹಂಗಿದ್ರೆ ಹೋಗ್ಬೇಡಲ್ಲ. ಸಾಲ ತಗೊಂಡು ನಿನಗೆ ಅವಶ್ಯಕತೆ ಇಲ್ಲ, ಯಾಕೆ ಬರತ್ತಿ ಸಾಲಕ್ಕೆ ಹಂಗಿದ್ರೆ? ನಂದು ನಿನಗೂ ಪ್ರಶ್ನೆ ಐತೆ, ಅವ್ರಿಗೂ ಪ್ರಶ್ನೆ ಐತೆ. ನಿನಗೆ ಅವ ಗ್ರೂಪ್ ಮಾಡ್ಕೋ ಐದು ಮಂದಿ ಅಂತ ಹೇಳಕತ್ತಾನ, ನಿನ್ನ ಸಾಲ ಅವಶ್ಯಕತೆ ಗ್ರೂಪ್ ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನೀನು ಅಲ್ಲಿಗೆ? ಹೋಗ್ಬೇಡ. ಅವ ಹತ್ತು ಐದು ಮಂದಿ ಅಲ್ಲ, ಐದ್ನೂರು ಮಂದಿ ಗ್ರೂಪ್ ಮಾಡ್ಕೊಂಬ ಅಲ್ಲಿ. ನೀವ್ ಯಾಕೆ ಹೋಗ್ತಾ ಇದ್ರ ಅಲ್ಲಿಗೆ? ಹಾ, ಅದನ್ನ ಹೇಳು ಮತ್ತೆ.
ಸರ ಸರ ಇಲ್ಲ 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 ಇಲ್ಲ, ಇವ್ರು ಯಾಕೆ ಬ್ಯಾಂಕಿಗೆ ನಾನು ಹೇಳಾಕತ್ತೀನಿ, ಓನ್ಯಾಗ ಹೋಗಿ ಯಾಕೆ ಗ್ರೂಪ್ ಮಾಡ್ತಾರ ಇವ್ರು?
ಇದನ್ನ ಅದನ್ನೇ ಕೇಳಕತ್ತೀನಿ ಆಕಿ ನಾನು, ಈ ಅಮ್ಮನಿಗೆ ಅದನ್ನೇ ಕೇಳಕತ್ತೀನಿ ನಾನು.
ಬ್ಯಾಂಕಿಗೆ ಕರೆಸ್ಲಿಲ್ಲ ಗ್ರೂಪ್ ಮಾಡಕ
ಪ್ರಾಬ್ಲಮ್ ಇರ್ತೈತೆ ನಾ ಹೋಗ್ತೀವಿ ಸರ್.
ಅಪ್ಪ ನೋಡಿ, ಅದು ಗೈಡ್ಲೈನ್ಸ್ ಎಲ್ಲ ಹಂಗದ ಅದು.
ಇವ್ರು ಯಾಕೆ ಓನ್ಯಾಗ ಹೋಗ್ತಾರ? ಯಾಕೆ ಗೈಡ್ಲೈನ್ಸ್ ತರಸ್ರಿ ಅದ ಗೈಡ್ಲೈನ್ಸ್
ಆಯ್ನೋ, ಒಂದ್ ನಿಮಿಷ ತಗೋ.
ಐತೆ ಐತೆ ಬರ್ತದ್ರಿ,
ತರಸ್ರಿ.
ತರಸ್ರಿ, ಎಲ್ಲ ತರ್ಸ್.
ಗೈಡ್ಲೈನ್ಸ್ ಅದು ಗ್ರೂಪ್ ಅಲ್ಲೇ.
ನಾನು ಸೊಳ್ಳಿ ಕೆಲಸ ಮಾಡಿದ್ದೀನಿ, ಗ್ರೂಪ್ ಮಾಡಕ್ಕೆ ಅಲ್ಲಿ ಹೋಗ್ಬೇಕಂತ ಇರ್ತೈತಿ, ಹೋಗ್ಬೋದು, ಗೊತ್ತಿರಲಿ.
ಮತ್ ಗ್ರೂಪ್ ಮಾಡೋ ಗ್ರೂಪ್ ಮಾಡತ್ತಾರೆ ಅವ್ರು.
ಅದ್ರ ಬಗ್ಗೆ
ಅವ್ರು ಹೋಗಿ ಓಣ್ಯಾಗ ಹೇಳ್ತಾರೆ ಗ್ರೂಪ್ ಮಾಡ್ರಿ ಅಂತ.
ಅದು ಮಹಿಳಾ ಸಬಲೀಕರಣ ಅಂಡ್ರಲ್ಲಿ ಐತ್ರಿ, ಹಂಗ ಗೈಡೆನ್ಸ್ ಅಡ್ಡ ಹೋಗುದು ಬೇಡ ನಾವು.
ಹಾ, ಮತ್ತೆ
ಅದರಲ್ಲಿ ಮಹಿಳೆಯರನ್ನ ಸಬಲೀಕರಣ ಮಾಡ್ಬೇಕನ್ನೋ ಉದ್ದೇಶದಿಂದ ಇದು ಬಂದಿದ್ದೈತಿ. ಅವ್ರ ಜಾಗಕ್ಕೆ ಹೋಗ್ಬೇಕು, ಅವ್ರ ಮಹಿಳೆಯನ್ನ ಮಾಡಬೇಕು, ನಂದು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಒಟ್ಟು ಓದಿ ಹೇಳ್ಬೇಕಂತ ಐತೆ
ಹೌದು ಸರ್, as per ಲೋಕಲ್ ಲ್ಯಾಂಗ್ವೇಜಲ್ಲಿ,
ಐತಿ ಅದರಲ್ಲಿ. ನಾನೇನು
ಓದ್ ಯಾಕೆ ಓದ್ ಹೇಳ್ತಾರೆ ಇಲ್ರಿ ಅವ್ರು?
ಲೋಕಲ್ ಲ್ಯಾಂಗ್ವೇಜಲ್ಲೇ ಹೇಳ್ತಾರೆ ಪಾಸ್ಬುಕ್ ಮಾಡೋದು.
ಹಿಂಗ್ ಹೋಗ ಹಿಂಗ್ ಹೋಗ್ಬೇಡ್ರ ರೊಕ್ಕಲ್ರಿ ನೀವು.
ಇಲ್ಲ ಇಲ್ಲ,
ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಂತ ಇರ್ತೈತಿ, ಹೇಳಾರ್ದೆ ರಿಕವರಿ ಆಗೋದಿಲ್ಲ. ಹೇಳ್ತಾರ, ಪೂರ್ತಿ ಹೇಳಿಕ್ಕಿಲ್ಲ ಅಟ್ಟೆ. ಒಂದ್ ನೂರು ಪಾಯಿಂಟ್ಸ್ ಇದ್ರೆ ಒಂದು ಐವತ್ತು ಪಾಯಿಂಟ್ಸ್ ಹೇಳಿರ್ಬೋದು ಅಟ್ಟೆ ಇರ್ತೈತಿ ಇರ್ತೈತಿ.
ಹಂಗಾಗಿರ್ತದೆ ಸರ್.
ನಾನು ಹೇಳಿದೆ ನಮ್ಮ ಕೂತ್ಕೊಳ್ಳಮ್ಮ ಕೂತು.
ಬೈಟೋ ಬೈಟೋ ತುಮ್ಮ.
ನನಗೆ ನಿಮಗೆ ನಿಮಗೂ ಕೂಡ ಇಲ್ಲ, ನಿಮಗೇನು ಕೂಡ ಇಲ್ಲ. ನನ್ನ ವಾದ ಏನು ಅಂತಂದ್ರೆ, ನೀವು ಯಾಕೆ ಬೇರೆಯವ್ರ ತೆಗಿಸ್ಕೊಡ್ತೀರಿ ಅಟ್ಟೆ ನಾನು ನಿಮ್ಮ ಜೋಡಿ. ತಗೊಳ್ರಿ, ನೀವೇನು ಕೆಲಸ ಮಾಡ್ತೀರಿ ಮಾಡ್ರಿ, ನೀವೇನು ಬಿಸ್ನೆಸ್ ಮಾಡೋದು ಮಾಡ್ರಿ, ನಿಮ್ದು ಏನು ಆರ್ಥಿಕವಾಗಿ ನೀವು ಮುಂದೆ ಬರೋಕ್ಕೆ ಏನು ಮಾಡೋದು ಎಲ್ಲ ಮಾಡ್ರಿ. ಈಗ ನೀನು ಹೇಳಿದೆ ಅಮ್ಮ, ಹನ್ನೆರಡು ಜನ ತೆಗಿಸ್ಕೊಟ್ಟೆ, ನನ್ನ ಗಂಡ ಗಲಾಟೆ ಮಾಡಿದ, ಏ ಕೇಳಮ್ಮ ಪೂರ್ತಿ ಹೊರಗಡೆ ಹಾಕಿದ, ಅದ್ರ ನಂತರ ಮತ್ತೆ ಐದು ಮಂದಿ ತೆಗಿಸ್ಕೊಟ್ನಿ ಅಂತ ಹೇಳ್ತೀನಿ, ನೀನು ಅದನ್ನ ಯಾಕೆ ಮಾಡಿದಿ?
ಇಲ್ರಿ ಸರ್. ಅಲ್ರಿ, ಗ್ರೂಪ್ ಲೋನ್ ಇರ್ತೈತ್ರಿ, ಅಷ್ಟ್ರು ಕುಡ್ಸಕ ತಕೊಳ್ಬೇಕಾಕತ್ರಿ, ಕೊಡ್ಬೇಕಾಕತ್ರಿ.
ನಾ ಮುಂದಾಗಲ್ಲ, ಬೇರೆದ್ರ ಮುಂದೆ ಮಾಡು. ನೀನು ಹಂಗೆ ಹೇಳಕ್ ಹೋಗ್ಬೇಡ ದಡ್ರಂಗ. ಹನ್ನೆರಡು ಜನರಿಗೆ ನೀನು ತೆಗಿಸ್ಕೊಟ್ಟಿದ್ದಕ್ಕೆ ನಿನ್ನ ಮನೆ ಗಲಾಟೆಗೆ ನಿನ್ ಗಂಡ ಹೊರಗೆ ಹಾಕ್ಯಾನ. ಈಗ ಮತ್ ಗ್ರೂಪ್ ಮಾಡಿ ಮತ್ತೆ ನಿನ್ನ ಯಾಕೆ ಮುಂದೆ ಮಾಡಕತ್ತಾರ?
ಮುಂದಿಲ್ರಿ, ಅವ್ರ ಸರ್ಗಳು ಬಂದ್ ಏನಂತಾರ್ರಿ, ನೀನ ತೆಗಿಸ್ಕೊಟ್ಟಿ ಅಮ್ಮ, ನೀನ ತುಂಬ ಅಂತಾರ್ರಿ ಅವ್ರು ಬಂದ್.
ಹೌದು ಮಾಮ, ನಾನು ಅದು ಹೇಳಕತ್ತಿಲ್ಲ, ಅದು ಸ್ಟಾಪ್ ಮಾಡಲ್ಲ. ಈಗ ನನ್ನ ಪ್ರಶ್ನೆ ಇಷ್ಟೇ, ಹನ್ನೆರಡು ಮಂದಿ ತೆಗೆದುಕೊಟ್ಟು ನಿನ್ ಮೊದಲು ನಿನ್ನ ಗಂಡ ಹೊರಗೆ ಹಾಕ್ಯಾನ, ಈಗ ಮುಂದೆ ಐದು ಮಂದಿ ಯಾಕೆ ತೆಗೆದುಕೊಟ್ಟು? ಅದು ಅಟ್ಟೆ ಉತ್ತರ ಕೊಡು. ನೀ ಕತ್ತಿ ಹೇಳ್ಬೇಡ ನನಗ, ಮಹಾಭಾರತ ಹೇಳಕ್ ಹೋಗ್ಬೇಡ.
ಐದ್ ಮಂದಿ, ಎಂಟು ಮಂದಿ ಸ ಎಂಟು ಸಂಘಗಳು ಅದಾವ್ರಿ. ಅಟ್ರಿಗೆ ತಗ್ಸ್ಕೊಟ್ಟಿದ್ ಅಟ್ರು ಗ್ರೂಪ್ನ್ಯಾಗ ಅಷ್ಟ್ರು ಮಂದಿ ಅದೀವ್ರಿ, ಹನ್ನೆರಡು ಮಂದಿ ಎಲ್ಲ ಅದೀವ್ರಿ ನಾವು.
ಹನ್ನೆರಡು ಮಂದಿ ಇದಿಲ್ಲ ಈಕೆ
ಅಷ್ಟ್ರು ಅದಾರ್ರಿ ಅಲ್ಲಿ ಹೊರಗ್ರಿ.
ಆಯ್ತು ಬಿಡಿ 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 ಸರ್, ಬೇರೆ
ಅದು ಬಿಡ್ರಿ, ಬ್ಯಾರೆ
ಬೇಡಮ್ಮ, ನೀನ್ ಏನ್
ಬಿಡಿ ಸರ್.
ಮಾತಾಡಿ ಸರ್.
ಹೇಳ ಏನ್ ಮಾತಾಡಕತ್ತಿದ್ದಿ?
ಆಯ್ತಾ, ನಿಂಗೆ ಇದು ಮಾಡಿ ಬೇರೆ ಬೇರೆ
ಬ್ಯಾರೆ ಮಾತಾಡಿ ಮಾತಾಡ.
ನೀನೇನ್ ಹೇಳಿದಿ ಇಲ್ಲಿ?
ಸರ್.
ಹನ್ನೆರಡು ಜನ ಸಾಲ ತೆಗಿಸ್ಕೊಟ್ಟಿದ್, ನನ್ನ ಮನ್ಯಾಗ ಗಲಾಟೆ ಇತ್ತು, ಗಂಡ ಹೊರಗೆ ಹಾಕಿದ, ಆ ನಂತರ ಮತ್ತೆ ಐದು ಮಂದಿ ತೆಗಿಸ್ಕೊಟ್ನಿ ಅಂತ ಹೇಳ್ತಿ, ಅದನ್ನ ಯಾಕೆ ಮಾಡಿದಿ ಮತ್ತೆ ಹಂಗಿದ್ರ?
ಅದು ನಮ್ಮ ಹೆಸರು ಅಲ್ರಿ.
ಆಮೇಲೆ ಈ ಮಕ್ಕಳು ಹೊರಗೆ ಹಾಕ್ತಾರೆ ನಿನಗ.
ಮ ಹುಡುಗಗ ಇದನ್ನ ಹಾರ್ಟ್ ಇದನ್ನ ಐತ್ರಿ, ಅದ್ರ ಸಟ ನಮ್ದು ನಮ್ಮ ಹೆಸರ ಮೇಲೆ ನಾ ತಕೊಂಡಿನ್ರಿ.
ಯೂಸ್ಲೆಸ್ ಫೆಲೋ ಇದು. ಬಿಡಮ್ಮ, ಹಂಗಾದ್ರೆ ಆಗೋದಿಲ್ಲ. ನೀನು ಹಂಗೆ ಹೇಳಕ್ ಹೋಗ್ಬೇಡ, ನೀನ್ ಕತ್ತಿ ಹೇಳ್ಬೇಡ. ನೋಡಮ್ಮ, ಈಗ ಒಂದೇ ಟೋಟಲ್ ಆಗಿದ್ರೆ ಎಲ್ಲ ಇರಲಿ. ಅಧ್ಯಕ್ಷರು ಏನೋ ಅವ್ರ ಕಡೆ ಬಂದಂಥ ಜನರೊಟ್ಟಿಗೆ ಅವರು ಏನು ಮುಂದೆ ಬಂದಾರ, ಅವ್ರ ವಾದ ಮತ್ತೆ ಅವ್ರ ವಾದ ಇಟ್ಟೇನೆ. ಯಾರು ನೀವು ಹೆಚ್ಚಿಗೆ ಕೊಟ್ರೆ ನೀವು ವೆರಿಫೈ ಮಾಡೋದು ನಿಮ್ಮ ಕೆಲಸ ಐತಿ. ನೀನು ಆಗಲೇ ಹೇಳ್ದಿ ನನಗೆ ಸಾಲ ಬೇಕು, ನನಗೆ ಸಾಲ ಅಂತ ಬೇಕಾಗಿ ಬಂದಿರ್ತೀನಿ, ಬಟ್ ನಾನು ತೆಗೆದು ಅವನಿಗೆ ಕೊಟ್ರೆ ಏನು ಮಾಡ್ಬೇಕು ಅಂತ ನೀನು ಕೇಳಕತ್ತಿ, ಕರೆಕ್ಟಾ?
Correct sir.
ಅದು ಹಾಗೆ ಆಗ್ತಾ ಇರೋದು. ಇದು ಯಾಕೆ ಆಗ್ತಾರೆ, ಒಂದು ಐದು ಸಾವಿರ ರೂಪಾಯಿ ಇದು ಐತಿ, ಕಮಿಷನ್ ಐತಿ, ಕಮಿಷನ್ ಬೇಸ್ ಮೇಲೆ ನಡೆದೈತಿ, ಇದನ್ನು ನಮಗೇನು ಹೊಸ್ತಲ್ಲ. ಕಮಿಷನ್ ಬೇಸ್ ಮೇಲೆ ಯಾರು ನಾನು ಸಾಲ ಹಾಕೊಳ್ತೀನಿ, ನನಗೊಂದು ಐದು ಸಾವಿರ ರೂಪಾಯಿ ಕೊಟ್ಟು ಸಲ್ಲಿಸೋದೈತಿ, ಉಳಿದ ಅಮೌಂಟ್ ಬೇಕಾದ ಯಾರಿಗೆ ಬೇಕಾದ ತೊಗೊಳೋದು. ತೊಗೊಂಡಾದ್ಮೇಲೆ ನನ್ನ ಮನೆಗೆ ವಸೂಲಿ ಬರ್ತಾರೆ ಅವ್ರು, ಫೈನಾನ್ಸ್ ಅವರು. ಯಾಕೆ ನಾನು ಬಾರೋವರ್ ನಾನು ಅದೀನಿ, ನನ್ನ ಹತ್ರ ಬಂದ ನಾ ಏನು ಮಾಡ್ತೀನಿ, ನಿನ್ ಕೈ ಮಾಡ್ತೀನಿ, ಬಂದಾರ ಕಟ್ಟಂತೀನಿ. ನೀ ಹೆಂಗೆ ಕಟ್ತಿ ಸದ್ದು? ಒಂದು ಹದಿನೈದು ಇಪ್ಪತ್ತು ಲಕ್ಷ ನಿನ್ನ ಸಾಲ ಆಗೈತಿ, ಕಟ್ಟಂಗಿಲ್ಲ. ಇದು ಆಗಿದೆ ಸಮಸ್ಯೆ. ಇದನ್ನ ನೀವು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕು. ಹಂಗಿದ್ರೆ ನೀವು ಫೈನಾನ್ಸ್ ಮುಖಾಂತರ ಸಾಲ ತಗೊಳ್ಳಿಲ್ಲ, ಸಾಲ ತೊಗೊಳಕ್ ಹೋಗ್ಬೇಡ್ರಿ. ಎರಡನೇದ್ದು, ಸಾಲ ಅವರಿಗೆ ಸ್ಪಷ್ಟವಾಗಿ ಕೊಡುವಾಗ ಹೇಳ್ರಿ, ನಾನು ನಿಮ್ಮ ಮನೆಗೆ ಸಾಲದ ವಸೂಲಿ ಬಂದಾಗ ಅಥವಾ ನೀವು ನಮ್ಮ ಸಾಲ ಕಟ್ಟಕ್ಕೆ ಬಂದಾಗ ನಾನು ಅವ್ರ ಕೈ ಮಾಡೋದು ಕೇಳಂಗಿಲ್ಲ, ನೀವೇ ಕಟ್ಟಬೇಕು. ಎರಡನೇದ್ದು. ಮೂರನೇದ್ದು, ಇಷ್ಟೆಲ್ಲ ಹೇಳಿದ್ರೆ ನೀವು ನಿಮ್ಗೆ ಐಡೆಂಟಿಫೈ ಆಗ್ಯಾರಲ್ಲ ಯಾರು Ring ring ಲೀಡರ್ಗಳು, ರಿಂಗ್ ಲೀಡರ್ಗಳು ಐಡೆಂಟಿಫೈ ಆಗ್ಯಾರಲ್ಲ, ಅವ್ರು ಹೊರಗೆ ಇಟ್ಟು ಬರ್ರಿ ಅಂತ ಹೇಳ್ರಿ ಸಂಘದವ್ರಿಗೆ.
Yes sir. ಹೌದು ಸರ್.
ಯಾಕ್ರಿ ಮುಸ್ತಕ್ ಅವ್ರ?
ಹ್ಞೂ ಹ್ಞೂ
ಉಳ್ಕೋದವ್ರು ಈ ಸಾಮಾನ್ಯವಾಗಿ ಎಲ್ಲರೂ ಕಟ್ತಾರೆ, ಎಲ್ಲರೂ ನಾವು ಸುಮಾರು ಅಂತ ಹೇಳಕತ್ತಿಲ್ಲ,
ಅದೇ ರೀ ಸರ್.
ಎಲ್ ಎಲ್ಲರೂ ಇರಂಗಿಲ್ಲ ಸರ್.
ಎಲ್ಲರೂ ಕಟ್ತಾರೆ, ತಗೋತಾರ, ದಿನ ಎರಡು ದಿನ ಲೇಟ್ ಆಗ್ತದ, ಅವರೆಲ್ಲ ಮಾಡ್ತಾರ, ಅವ್ರಿಗೆ ಸಂಸಾರ ಬೇಕಾಗಿರ್ತದೆ, ಬಿಸ್ನೆಸ್ ಮಾಡ್ತಾರೆ, ಏನೋ ಬರ್ತ ಬೇಕಾಗಿರ್ತದೆ.
ಥೋಡೆ ಥೋಡೆ ಮಂದಿ ಇರ್ತಾರೆ.
ಈಗ ಹೇಳಿದ್ರೆ ರಿಂಗ್ ಲೀಡರ್ಗಳು ಯಾರಂತ ಗೊತ್ತಾಗ್ಯದಲ್ಲ, ಕೀಪ್ ದೆಮ್ ಔಟ್.
ಹ್ಞೂ
Okay sir.
ಹೊರಗೆ ಇಳ್ರಿ, ಹೊರಗಿಟ್ಟವ್ರು ಸಂಘ ಮಾಡ್ಕೊಂಬರ್ರಿ, ಅವ್ರದ್ದು ಬರೋದು ಕೊಡಂಗಿಲ್ಲ ನಾವು, ನೀವು ಬೇರೆ ಬಂದ್ರೆ ಕೊಡ್ತೀವಿ, ಮತ್ತು ನಿಮ್ಮ ನಿಮ್ಮ ಸಾಲ ಯಾರು ಮುಂದೆ ಬಂದು ತೊಗೊಂಡಿರ್ತೀವಿ ಅವರೇ ಹೊಣೆಗಾರರು. ಇಟ್ಟು ಹೇಳಿಕೊಡ್ರಿ. ಎರಡನೇದ್ದು, ನೀವು ಸಾಯಂಕಾಲಕ್ಕೆ ಹೋಗ್ಬಾರ್ದಂತ ಒಂದು ವಾದ ಐತೆ. ನೀವು ಹೇಳಿದ್ರೆ ಆರ್ ಬಿ ಐ ಒಂದು ಗೈಡ್ಲೈನ್ಸ್ ಮಾಡಿದೆ ಎಂಟರಿಂದ ಆರು ಗಂಟೆ ತನಕ, ಅದ್ರ ನಂತರ ಹೋಗಕ್ಕೆ ಹೋಗ್ಬೇಡ್ರಿ.
Yes sir.
ಅದ್ರ ನಂತರ ಕಸ್ಟಮರ್ ನಿಮಗೆ ಏನಾದ್ರೂ ಇಲ್ಲ ನಾವು ಕಟ್ತೀವಿ ಸರ್, ರೊಕ್ಕ ಇದೆ ಬನ್ನಿ ಅಥವಾ ಕಳಿಸ್ಕೊಡ್ತೀವಿ, ಹುಡುಗರು ಕಳಿಸ್ಕೊಡ್ತೀವಿ ಅಂದ್ರೆ ಅದನ್ನೇನು ಕಂಪ್ನಿ ಕಮ್ಯುನಿಕೇಶನ್ ಅದು ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ಕೊಳ್ಳಿ. ಮೂರನೇದು ಏನು ಅಂತಂದರೆ, ರಿಕವರಿ ಇನ್ಸ್ಟಾಲ್ಮೆಂಟ್ ಮಂತ್ಲಿ ಮಂತ್ಲಿ ಐತೆ, ಆರು ತಿಂಗಳು ಟೈಮ್ ಕೇಳ್ತೀವಿ. ಇದು ಲಾಸ್ಟ್ ಪಾಯಿಂಟ್, ನಾನು ಮುಂದೆ ಮಾತಾಡಲ್ಲ, ನಾನು ಹೋಗ್ಬೇಕಾಗೈತಿ. ಆರು ತಿಂಗಳು ಟೈಮ್ ಕೇಳ್ತಾರೆ, ಟೈಮ್ ಕೊಡೋಕ್ಕಾಗಲ್ಲ ಅಂದ್ರೆ ಲೀಗಲಿ ಮಾಡಂತ ನಿಮ್ಮ ಮುಂದೆ ನೇರವಾಗಿ ಹೇಳಿದ್ರು, ನಿಮ್ಮ ಕಾನೂನುಬದ್ಧವಾಗಿ. ಲೀಗಲಿ ಅಂದ್ರೆ ನೀವು ಯಾರು ಕಟ್ಟಲ್ಲ ಅವ್ರಿಗೆ ನೋಟಿಸ್ ಸರ್ವ್ ಮಾಡ್ರಿ, ಒಂದು ಬೇಡ ಮೂರು ನೋಟಿಸ್ ಸರ್ವ್ ಮಾಡ್ರಿ, ಮೂರು ನೋಟಿಸ್ ಸರ್ವ್ಸ್ನಾಗ ಅದಕ್ಕೇನೋ ಉತ್ತರ ಬರಲಿಲ್ಲ ಅಂತ ನೀವು ಕೋರ್ಟಿಗೆ ಹೋಗ್ರಿ ಅಂತಾರೆ. ಕೋರ್ಟಿಗೆ ನೀವು ಹೋಗ್ತೀರಿ, ರಿಕವರಿ ಮಾಡಬೇಕು, ನೀವು ಕೊಡಬೇಕು, ಹೋಗ್ತೀರಿ. ನಂದೇನು ಅಧ್ಯಕ್ಷರಿಗೆ ಒಂದು ಒಂದು ಸಲಹೆ ಅಂತಂದ್ರೆ, ಒನ್ ಟೈಮ್ ಅವ್ರು ಕೋರ್ಟಿಗೆ ಹೋಗಿ ಅವ್ರು ಸರ್ಸಿದ್ರು ಅಂದ್ರೆ ನಾಳೆ ಅವ್ರಿಗೆ ಏನಾರು ಅವಶ್ಯಕತೆ ದುಡ್ಡು ಬೇಕಾಯ್ತಂದ್ರೆ ಇವ್ರು ಭಾರಿ ಕಷ್ಟ ಪಡ್ತಾರೆ. ಅವಾಗ ಏನು ಹೊಣೆಗಾರಿಕೆ ಏನದು, ಅವಾಗ ನಾನು ಕೊಡೋಕ್ಕಾಗಲ್ಲ, ನೀವು ಕೊಡೋಕ್ಕಾಗಲ್ಲ, ಯಾರೂ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಅವ್ರು ಯೋಚನೆ ಮಾಡಬೇಕು, ನೀವು ಕೂಡ ಅದನ್ನ ಯೋಚನೆ ಮಾಡ್ಕೊಳ್ಳಿ.
ಸರ್, ನಾವು ಯಾರ್ಯಾರು ನಮ್ಮ ಆಫೀಸ್ ಬಂದು ಅರ್ಜಿ ಕೊಟ್ಟಾರಲ್ಲ ಸರ್, ಅವ್ರು ನಾವು ಮೊದಲೇ ಹೇಳಿದ್ದು, ನೀವು ಸಾಲ ಮನ್ನಾ ಆಗೋದಿಲ್ಲ, ನಿಮಗೆ ಸವಲತ್ತು ಮಾಡಿ ಕೊಡಿಸ್ತೀವಿ, ತೊಡೆ ತೊಡೆ ತುಂಬಿಸೋದು, ಮುಂದೆ ನಿಮಗೆ ಸಾಲ ಸಿಗಂಗಿಲ್ಲ ಅಂತ ಎಲ್ಲರಿಗೂ ಹೇಳಿದ್ವಿ.
ಹ್ಮ್ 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 ಹಾ, ಅದಕ್ಕೆ
ಎಲ್ಲ ಒಪ್ಪಂದ ಸರ್, ಮತ್ತೆ ಎಲ್ಲ ಒಪ್ಪಂದ ನಾವು ಬಂದೀವಿ ಸರ್.
ಎಲ್ಲರೂ ಒಪ್ಕೊಂಡಾರ ಸರ್.
ಇಲ್ಲಿ
ನಾವು ಎಲ್ಲ ಒಪ್ಕೊಂಡ
ಸಾಲ ಬೇಡ ಅವ್ರಿಗೆ,
ಅವ್ರು ಬ್ಯಾಡ ಅಂದ್ರೆ ಖುಲ್ಲನ್ ಅಂದಾರ್ರಿ,
ಮೇಲೆನೆ ಬಂದಿವಿ ಸರ್.
ಸಾಲ ನಿಮಗೆಲ್ಲ ಸಾಲ ಬೇಡ ಮುಂದೆ ಅಂದ್ರೆ ನೀವು ರೊಕ್ಕ ಕಟ್ಟೋ ಲೆಕ್ಕನಾಗ ಇಲ್ಲ.
ಬಂದು ಅರ್ಜಿ ಕೊಟ್ಟಾರ್ರಿ ಅವ್ರ. ಮ ಇದಿಷ್ಟು ನಮ್ಗೆ ಟೈಮ್ ಕೊಟ್ಬಿಡ್ರಿ.
ಈಗ ಕೋಟಿ ತಿರ್ಗಾಡ್ತೀರಿ ಹಂಗಿದ್ರ.
ಕೊಡಿ ಸರ್, ಟೈಮ್ ಟೈಮ್ ಕೇಳ
ಹೌದು, ಮತ್ತೆ ಕೋಟಿ ಯಾಕೆ ಬರ್ತಾರ?
ಅದ್ ಬಿಡ್ರಿ sir,
sir, time sir, time time ಕೇಳ ಸರ್. ನಿಮ್ಗೆ ಆರು ತಿಂಗಳು ಅವಕಾಶ ಕೊಡ್ರಿ ಕೇಳ ಸರ್. ಆ ಸರ್, ಆರು ತಿಂಗಳು ಅವಕಾಶ ಕೊಡ್ರಿ, ಮತ್ತೆ ಇನ್ಸ್ಟಾಲ್ಮೆಂಟ್ ತುಂಬ್ತೀರ ಅಂದ್ರೆ ತುಂಬ್ತೀರ ಅಂತ ಯಾರಿಗೂ ಹೇಳಿ ಸರ್.
ಈಗ ಒಂದು ಕೆಲಸ ಮಾಡಿಯಪ್ಪ, ಒಂದು ಕೆಲಸ ಮಾಡಿ. ಈಗ ಅವ್ರು ಯಾರು ಬೇಡ ಅಂತಾರೆ, ನೀವು ಬಂದ ನನಗೆ ಹೇಳ್ರ, ನಾನೇ ಕರೆಸ್ತೀನಿ. ನಮ್ಮಲ್ಲಿ ವಿಡಿಯೋ ಅದಾವೆ, ವಿಡಿಯೋ ಇಟ್ಕೋರ ಸರ್ ಸ್ಪೀಕರ್. ಇದು ಇದು ನಾಲ್ಕೈದು ಮಂದಿ ಹೆಣ್ಮಕ್ಳು ಬಂದ್ರು ಕೂಡ ಅವ್ರದ್ದು ವಿಡಿಯೋ ಇಟ್ಕೋರಿ ನೀವು.
ಅಲ್ಲ ಸರ್, ಈಗ ನೀವ ಇವ್ರದ್ದು ಇವ್ರ ನೀವು ಅಲ್ಲ, ಒಂದ್ ನಾನು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಇಲ್ಲ ಇಲ್ಲ, ಇವ್ರು ಯಾಕೆ ಹೇಳಕತ್ತೀನಿ?
ಇಲ್ಲ ಇಲ್ಲ ಸರ್,
ಒಂದು ನಂದೊಂದು ಈಗ ಸುಮ್ಮನೆ ಅವ್ರ ತಲೆಯಾಗೂ ಬೇಡ, ನಿಮ್ ತಲೆಯಾಗೂ ಬೇಡ. ಇನ್ನು ಇವ್ರು ಮುಗೀತ್ರಿ, ಅಂದ್ರೆ ಇದು ಕ್ಲೋಸ್ ಮಾಡ್ರಿ. ಒಂದ್ ಐದೇ ನಿಮಿಷ ಕಳಿಸ್ರಿ, ಅವ್ರ ಬಾಯಿಂದ ಕೇಳ್ರಿ ನೀವು,
ಅವ್ರ ಬಾಯಲ್ಲಿ ಕೇಳ್ರಿ.
ಅವ್ರಿಗೇನು ಕೇಳೋ ಅವಶ್ಯಕತೆ ಇಲ್ಲ.
ಅವ್ರ ಬಾಯಿಂದ ಕೇಳ್ರಿ.
ಈಗ ಅವ್ರು ಸಾಲ ತಗೊಳ್ಳೋದು ಬಿಡು, ಅವ್ರ ವೈಯಕ್ತಿಕ ರೀ, ನಾನೇ ಕೇಳಕ್ ಹೋಗಲ್ಲ.
ಹಾ,
ಇಲ್ಲ ಸರ್, ನಾವೇನ್ ಹೇಳ್ತೀವಿ, ನಾವು ಒಂದು ಮಾತು ಸರ್.
ಬೇಡ ಬೇಡ,
ಅಲ್ಲ, ಈ ಈ ರೀತಿ ಆಗತೈತಿ ಅನ್ನೋದು
ಇಲ್ಲ, ಈಗ ಏನೈತಿ ರೀ, ಅವ್ರು ಆರು ತಿಂಗಳ ಸವಲತ್ತು ಕೊಡ್ಲಿಕ್ಕಂದ್ರ, ಸವಲತ್ತು ಅವ್ರು ತುಂಬ್ಲಿಕ್ಕಂದ್ರ ಅವ್ರು ಏನ್ ಇದ್ದಿದ್ದು ಲೀಗಲಿ ಮಾಡ್ಬೇಕು, ಅವ್ರ ಮನೆಗೆ ಹೋಗಂಗಿಲ್ಲ, ಒಂದೇ ಕಂಡೀಷನ್.
ಒಂದೇ ಅದನ್ನೇ ಹೇಳಕತ್ತೀನಿ, ಲಾಸ್ಟ್ ಅದನ್ನೇ ಹೇಳ್ತೀನಿ,
ಅದನ್ನೇ ಹೇಳ್ತಾರೆ.
ಅದ ಮೇನ್ ಪಾಯಿಂಟ್ ಇದೆ ಸರ್.
ಅದೇ ಲಾಸ್ಟ್ ನಾವು
ಸರ್ ಲಾಸ್ಟ್
ಇಲ್ಲ, ಅದನ್ನೇ ಹೇಳ್ತಾರೆ.
ಜನ ಕಾಯ್ಲಿಕ್ಕೆ ಪಂಚನಾಮ ಮಾಡಕೈತಿ. ಈಗ ಕೇಳಿ, ನಂದೇನು ವಾದ ಅಂತಂದ್ರೆ, ಅವ್ರು ಲಾಸ್ಟ್ ಏನು ಅಂತಂದ್ರೆ ಆರು ತಿಂಗಳು ಸವಲತ್ತು ಮಾಡಿಕೊಡ್ರಿ, ಸಿಕ್ಸ್ ಮಂತ್ ಕೊಟ್ರೆ ನಮ್ಗೆ ಎಲ್ಲರೂ ಕಟ್ಟಿಸ್ತೀನಿ, ರೆಗ್ಯುಲರ್ ಆಗ್ತಾರೆ ಎಲ್ಲರೂ. ನೀವು ಬೇಕಾದ್ರೆ ಮುಂದೆ ಸಾಲ ಕಟ್ಟಿ ಕೊಡ್ರಿ, ಬೇಡ ಅಂದ್ರೆ ಬಿಡ್ರಿ. ಇವ್ರು ಅದು ಅವ್ರ ವಾದ. ಆಗದೆ ಇದ್ರೆ ಕೊಡಕ್ಕಾಗಲ್ಲ ಅಂತಂದ್ರೆ ನೀವೇನಾದ್ರು ಲೀಗಲಿ ಹೋರಿ ಅಂತ ಹೇಳಕತ್ತಾರ. ನೀವು ನಾನು ನಿಮ್ಗೊಂದು ಲಾಸ್ಟ್ ಏನು ಕೇಳ್ತೀನಿ ಅಂದ್ರೆ, ಸಾಧ್ಯ ಆದ್ರೆ ಈಗ ಅವ್ರು ಬಂದು ಕೇಳ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರೆ, ಸಾಧ್ಯ ಆದ್ರೆ ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ಮಾತಾಡ್ಕೊಳ್ಳಿ. ಸಿಕ್ಸ್ ಮಂತ್ ಬೇಡ, ಇನ್ನೂ ಒಂದು ತಿಂಗಳು ಕಡಿಮೆ ಒಂದು ಐದು ತಿಂಗಳಿಗೆ ಟೈಮ್ ಮಾಡಿಕೊಡ್ರಿ. ಟೈಮ್ ಮಾಡಿಕೊಟ್ಟು ಅದನ್ನು ಕಟ್ಟಿಸ್ಕೊಡ್ರಿ.
ಕಟ್ಟಿಸ್ಕೊಂಡು ರೆಗ್ಯುಲರ್ ಯಾರು ಮುಂದೆ ಕಟ್ತಿರ್ತಾರ ಅವ್ರಿಗೆ ಕೊಡ್ರಿ, ಇಲ್ಲ ಸ್ಟಾಪ್ ಮಾಡ್ರಿ. ಎರಡನೇದು ಏನು ಅಂದ್ರೆ, ಇಲ್ಲ ಸರ್ ಅದು ಆಗೋದಿಲ್ಲ ಅಂತ ನೀವು ಬಂದ್ರಿ ಅಂದ್ರೆ ಲೀಗಲಿ ನೀವು ನೋಟಿಸ್ ಸರ್ವ್ ಮಾಡ್ರಿ, ನೋಟಿಸ್ ಸರ್ವ್ ಮಾಡಿ ಅದ್ರ ಮೇಲೆ ನೀವು ಬ್ಯಾಂಕಿಗೆ ಕೋರ್ಟಿಗೆ. ಹಾಂ.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.